ಸೌಜನ್ಯನ ಮುಗ್ಧ ಹೆಣ್ಣು ಮಕ್ಕಳ ಮೇಲೆ ಆಗಿರೋ ಅನ್ಯಾಯಕ್ಕೋಸ್ಕರ ನಾವು ಹೋರಾಡಲೇಬೇಕು, ಆ ಹುಡುಗಿಗೆ ನ್ಯಾಯ ಕೊಡಿಸ್ಲೇಬೇಕು. ನಾವು ಹೋರಾಡ್ತೀವಿ, ಯಾಕೆಂದ್ರೆ ನಮ್ಮ ಅದೇ ಥರ ಅಕ್ಕ ತಂಗಿಯರಿಗಾಗಿದ್ರೆ ನಾವು ಸುಮ್ಮನೆ ಇರ್ತಿದ್ವಾ? ನಾವು ಹೋರಾಡ್ತಿದ್ವಿ, ನಾವು ನ್ಯಾಯ ಕೇಳೇ ಕೇಳ್ತಿದ್ವಿ. ಅದೇ ಥರ ಯಾವ ಒಂದು ದೊಡ್ಡ ವ್ಯಕ್ತಿನೇ ಆಗಿದ್ರು ಸಹ, ಯಾವ ದೊಡ್ಡ ವ್ಯಕ್ತಿ ಮಾಡಿದ್ರು ಸಹ ಆ ಹುಡುಗಿಯ ಶಿಕ್ಷೆ ಆಗಲೇಬೇಕು, ಆ ಹುಡುಗಿಗೆ ನ್ಯಾಯ ಬರಲೇಬೇಕು. ನಿಜವಾಗ್ಲೂ ಎಲ್ಲರೂ ದರ್ಪ ತೋರಿಸ್ತೀರಾ, ಅದೇ ಥರ ತೋರ್ಸ್ರಿ. ದೊಡ್ಡ ಮೇಲೆ ಧರ್ಮಸ್ಥಳ ಗೌಡ್ರ ಮೇಲೆ ತೋರಿಸಿ ನಿಮ್ಮ ದರ್ಪನ, ಬಡವ್ರ ಮೇಲೆ ತೋರ್ಸೋ ಬದಲು ಆ ಧರ್ಮಸ್ಥಳ ಗೌಡ್ರ ಮೇಲೆ ತೋರಿಸಿ ನಿಮ್ಮ ದರ್ಪನ, ಹುಡುಗಿಗೆ ನ್ಯಾಯ ಕೊಡ್ಸಿ. ಇಷ್ಟೇ ನಾನು ಕೇಳ್ಕೊಳೋದು. ದಯವಿಟ್ಟು ಅದೇ ಥರ ಹೆಣ್ಣು ಮಕ್ಕಳ ಮೇಲೆ ಅದೇ ಥರ ಯೋಚನೆ ಮಾಡಿ. ಇದೇ ಥರ ಹೆಣ್ಣು ಮಕ್ಕಳ ಮೇಲೆ ಆಗಿದ್ರೆ ನಾವು ಸುಮ್ಮನೆ ಇರ್ತಿದ್ವಾ? ನಾವು ಹೋರಾಡ್ತಿದ್ವಿ ತಾನೆ. ಯಾರು ತಪ್ಪು ಮಾಡಿದ್ರು ಸಹ, ಎಂಥ ದೊಡ್ಡ ವ್ಯಕ್ತಿ ಮಾಡಿದ್ರು ಸಹ ನಾವು ಶಿಕ್ಷೆ ಕೊಡ್ಸೇ ಕೊಡಿಸ್ತಿರ್ತೀವಿ ತಾನೆ. ಅದೇ ಥರ ಇವ್ರು ನಮ್ಮ ಅಕ್ಕ ತಂಗಿರು ಅನ್ಕೊಂಡು ಶಿಕ್ಷೆ ಕೊಡಿಸಿ ಎಲ್ಲರೂ ದಯವಿಟ್ಟು ಜನಕ್ಕೆ.